ಎಲ್ಲ ರೀತಿಯ ಗಡ್ಡೆಗಳನ್ನು ಕರಗಿಸುವ ಆಯುರ್ವೇದ ವಿಧಾನ. ಸರಳವಾಗಿ ಹೇಳುವುದಾದರೆ, ಲಿಂಫೋಮಾವು ದುಗ್ಧರಸ ವ್ಯವಸ್ಥೆಯ ಕ್ಯಾನ್ಸರ್ ಆಗಿದೆ. ಇದು ಲಿಂಫೋಸೈಟ್ಸ್ ಎಂದು ಕರೆಯಲ್ಪಡುವ ದೇಹದ ಸೋಂಕಿನ ಹೋರಾಟದ ಕೋಶಗಳಲ್ಲಿ ಪ್ರಾರಂಭವಾಗುತ್ತದೆ. ದುಗ್ಧರಸ ಗ್ರಂಥಿಗಳು, ಗುಲ್ಮ, ಕುತ್ತಿಗೆಯಲ್ಲಿರುವ ಥೈಮಸ್ ಗ್ರಂಥಿ, ಮೂಳೆ ಮಜ್ಜೆ ಮತ್ತು ನಮ್ಮ ದೇಹದ ಇತರ ಭಾಗಗಳಲ್ಲಿ ಲಿಂಫೋಸೈಟ್ಸ್ ಅನ್ನ ಕಾಣಬಹುದು. ಲಿಂಫೋಮಾ ಎಂದರೆ ಲಿಂಫೋಸೈಟ್ಗಳು ಬದಲಾಗುತ್ತವೆ ಮತ್ತು ಅಜಾಗರೂಕತೆಯಿಂದ ವಿಭಜಿಸುತ್ತವೆ ಎಂದು ಅರ್ಥ. ಲಿಂಫೋಮಾದಲ್ಲಿ ಎರಡು ಮುಖ್ಯ ವಿಧಗಳಿವೆ: ಹಾಡ್ಗ್ಕಿನ್ ಅಲ್ಲದ ಮತ್ತು ಹಾಡ್ಗ್ಕಿನ್ ಲಿಂಫೋಮಾ. ಪ್ರತಿಯೊಂದು ವಿಭಿನ್ನ ರೀತಿಯ ಲಿಂಫೋಸೈಟ್ ಅಥವಾ ಬಿಳಿ ರಕ್ತ ಕಣಗಳ ಮೇಲೆ ಪರಿಣಾಮ ಬೀರುತ್ತದೆ. ಈ ಎರಡು ವಿಭಿನ್ನ ರೀತಿಯ ಲಿಂಫೋಮಾಗಳಿಗೆ ವಿಭಿನ್ನ ಚಿಕಿತ್ಸಾ ವಿಧಾನವಿದೆ, ಏಕೆಂದರೆ ಪೀಡಿತ ಜೀವಕೋಶಗಳು ವಿಭಿನ್ನವಾಗಿದೆ ಮತ್ತು ಅವುಗಳ ಬೆಳವಣಿಗೆಯ ದರವು ವಿಭಿನ್ನವಾಗಿರುತ್ತದೆ. ದುಗ್ಧರಸದ ಕ್ಯಾನ್ಸರ್ ತುಂಬಾ ಸಾಮಾನ್ಯವಾಗಿದ್ದರೂ ಸಹ ಅದನ್ನು ಸುಲಭವಾಗಿ ಗುಣಪಡಿಸಬಹುದು. ಸಮಯೋಚಿತ ರೋಗ ನಿರ್ಣಯ ಮತ್ತು ಸರಿಯಾದ ಚಿಕಿತ್ಸೆಯು ಬಹಳ ಮುಖ್ಯ. ಇದರ ಕಾರಣಗಳು ಜೆನೆಟಿಕ್ ಕಾರಣಗಳು, ದುರ್ಬಲ ಪ್ರತಿರಕ್ಷಣಾ ವ್ಯವಸ್ಥೆ, ಸೀಲಿಯಾಕ್, ಲೂಪಸ್ ಅಥವಾ ರುಮಟಾಯ್ಡ್ ಸಂಧಿವಾತದಂತಹ ರೋಗಗಳು, ಕೆಲವು ವೈರಸ್ಗಳ ಸೋಂಕುಗಳು. 60 ವರ್ಷಕ್ಕಿಂತ ಮೇಲ್ಪಟ್ಟವರು ಮತ್ತು ಲಿಂಗದ ಆಧಾರದಲ್ಲಿ ಪುರುಷರು ಲಿಂಫೋಮಾಗಳನ್ನು ಪಡೆಯುವಲ್ಲಿ ಹೆಚ್ಚು ಒಳಗಾಗುತ್ತಾರೆ. ರೋಗ ಲಕ್ಷಣಗಳು ಮತ್ತು ಎಚ್ಚರಿಕೆ ಚಿಹ್ನೆಗಳು: ಕುತ್ತಿಗೆ, ಆರ್ಮ್ಪಿಟ್ ಅಥವಾ ತೊಡೆಸಂದು ಊದಿಕೊಂಡ ಗ್ರಂಥಿಗಳು, ನಿರಂತರ ಕೆಮ್ಮು, ರಾತ್ರಿ ಬೆವರುವಿಕೆ, ತೂಕ ಇಳಿಕೆ, ಉಸಿರಾಟದ ತೊಂದರೆ, ಜ್ವರ, ಹೊಟ್ಟೆ ನೋವು, ಆಯಾಸ, ತುರಿಕೆ. ಹಾಡ್ಗ್ಕಿನ್ ಅಲ್ಲದ ಲಿಂಫೋಮಾದ ಚಿಕಿತ್ಸೆಗಳು: ಕ್ಯಾನ್ಸರ್ ಕೋಶಗಳನ್ನು ನಾಶ ಮಾಡಲು ಕೆಲವು ಔಷಧಿಗಳನ್ನು ಬಳಸುವ ಕೀಮೋಥೆರಪಿ. ವಿಕಿರಣ ಚಿಕಿತ್ಸೆಯು ಕ್ಯಾನ್ಸರ್ ಕೋಶಗಳನ್ನು ಕೊಲ್ಲಲು ಹೆಚ್ಚಿನ ಶಕ್ತಿಯ ಕಿರಣಗಳನ್ನು ಬಳಸುತ್ತದೆ. ಇಮ್ಯುನೋಥೆರಪಿಯು ಕ್ಯಾನ್ಸರ್ ಕೋಶಗಳನ್ನು ಕೊಲ್ಲಲು ದೇಹದ ಸ್ವಂತ ಪ್ರತಿರಕ್ಷಣಾ ವ್ಯವಸ್ಥೆಯನ್ನು ಬಳಸುತ್ತದೆ ಮತ್ತು ಆಯುರ್ವೇದದ ಕೆಲವು ಮೂಲಿಕೆಗಳು ಇದಕ್ಕೆ ಪೂರಕವಾಗಿ ಕೆಲಸ ಮಾಡುತ್ತದೆ. ಹಾಡ್ಗ್ಕಿನ್ ಲಿಂಫೋಮಾದ ಸಾಮಾನ್ಯ ಚಿಕಿತ್ಸೆಗಳು: ಕೀಮೋಥೆರಪಿ, ವಿಕಿರಣ ಚಿಕಿತ್ಸೆ, ಆಕ್ಯುಪ್ರೆಷರ್ ಮತ್ತು ಆಯುರ್ವೇದದಂತಹ ಸಾಂಪ್ರದಾಯಿಕ ಔಷಧ ವ್ಯವಸ್ಥೆಗಳನ್ನು ಕ್ಯಾನ್ಸರ್ನಿಂದ ಪರಿಹಾರವನ್ನು ತರಲು ಪೂರಕ ವ್ಯವಸ್ಥೆಗಳಾಗಿ ಬಳಸಲಾಗುತ್ತೆ. ಆಯುರ್ವೇದದ ಕೆಲವು ಗಿಡಮೂಲಿಕೆಗಳು ಪ್ರತಿರಕ್ಷಣಾ ವ್ಯವಸ್ಥೆಯನ್ನು ವರ್ಧಿಸುತ್ತದೆ ಮತ್ತು ಉರಿಯೂತವನ್ನು ಕಡಿಮೆ ಮಾಡುತ್ತದೆ, ಲಿಂಫೋಮಾ ಸಮಸ್ಯೆಯನ್ನ ನಿವಾರಣೆ ಮಾಡುತ್ತವೆ. ಅವುಗಳು ಯಾವುದೆಂದು ಒಂದೊಂದಾಗಿ ಚರ್ಚಿಸೋಣ. ತ್ರಿಫಲ. ದೇಹದಲ್ಲಿನ ಲಿಂಫೋಮಾ ಕೋಶಗಳ ಮೇಲೆ ಅದರ ಕೊಲ್ಲುವ ಪರಿಣಾಮಗಳನ್ನು ಅರ್ಥ ಮಾಡಿಕೊಳ್ಳಲು ಸಾಮಾನ್ಯ ಆಯುರ್ವೇದ ಪರಿಹಾರವನ್ನು ತನಿಖೆ ಮಾಡಲಾಗುತ್ತಿದೆ. ಪ್ರಾಣಿಗಳ ಅಧ್ಯಯನದಲ್ಲಿ ಇದು ಲಿಂಫೋಮಾ ಗಡ್ಡೆಗಳನ್ನು ಹಿಮ್ಮೆಟ್ಟಿಸಲು ತ್ರಿಫಲ ಪರಿಣಾಮಕಾರಿ ಎಂದು ಕಂಡುಬಂದಿದೆ. ಆದ್ದರಿಂದ ತ್ರಿಫಲವು ಪ್ರಬಲವಾದ ಕ್ಯಾನ್ಸರ್ ವಿರೋಧಿ ಆಯುರ್ವೇದ ಔಷಧವಾಗಿದೆ. ರೋಗಿಯ ದುಗ್ಧರಸ ವ್ಯವಸ್ಥೆಗೆ ಚಿಕಿತ್ಸೆ ನೀಡಲು ಆಯುರ್ವೇದ ಗಿಡಮೂಲಿಕೆ ಔಷಧಿಗಳನ್ನು ಬಳಸಲಾಗುತ್ತದೆ. ಇದರಿಂದ ಅದು ಸಾಮಾನ್ಯ ಜೀವಕೋಶಗಳನ್ನು ಉತ್ಪಾದಿಸುತ್ತದೆ. ಲ್ಯಾಬ್ ಅಧ್ಯಯನದಲ್ಲಿ ಈ ಆಯುರ್ವೇದ ಮಿಶ್ರಣವು ಕ್ಯಾನ್ಸರ್ ಕೋಶಗಳ ಬೆಳವಣಿಗೆಯನ್ನ ತಡೆಯುವಲ್ಲಿ ಪರಿಣಾಮಕಾರಿ ಎಂದು ಸಾಬೀತಾಗಿದೆ. ಇದರಲ್ಲಿರುವ ಸಂಯುಕ್ತವು ಇಲಿಗಳ ಮೇಲೆ ನಡೆಸಿದ ಪರೀಕ್ಷೆಯಲ್ಲಿ ಲಿಂಫೋಮಾದ ಬೆಳವಣಿಗೆಯನ್ನ ತಡೆಯುತ್ತದೆ. ಜೊತೆಗೆ ಹೊಟ್ಟೆ ಮತ್ತು ಮೆದೋಜೀರಕ ಗ್ರಂಥಿಯ ಕ್ಯಾನ್ಸರ್ಗಳನ್ನು ತಡೆಯುತ್ತದೆ. ತ್ರಿಫಲವು ಗ್ಯಾಲಿಕ್ ಆಸಿಡ್ ಮತ್ತು ಪಾಲಿಫಿನಲ್ಗಳಂತಹ ಶಕ್ತಿಯುತವಾದ ಉತ್ಕರ್ಷಣ ನಿರೋಧಕಗಳನ್ನು ಹೊಂದಿದೆ. ಇದು ಕ್ಯಾನ್ಸರ್ ವಿರುದ್ಧ ಹೋರಾಡಲು ಸಹಾಯ ಮಾಡುತ್ತದೆ. ಹಸಿರು ಚಹಾ. ಹಸಿರು ಚಹಾವು ಕ್ಯಾಟಿಚಿನ್ಸ್ ಎಂಬ ಫೈಟೋನ್ಯೂಟ್ರಿಯೆಂಟ್ಸ್ಗಳನ್ನು ಹೊಂದಿದೆ ಎಂದು ತೋರಿಸಲಾಗಿದೆ. ಇದು ಕ್ಯಾನ್ಸರ್ ವಿರೋಧಿ ಗುಣಲಕ್ಷಣಗಳನ್ನು ಹೊಂದಿದೆ. ದೇಹದಲ್ಲಿನ ಆರೋಗ್ಯಕರ ಕೋಶಗಳ ಮೇಲೆ ಸ್ವತಂತ್ರ ರ್ಯಾಡಿಕಲ್ಗಳು ದಾಳಿ ಮಾಡಿದಾಗ ಕ್ಯಾನ್ಸರ್ ಸಂಭವಿಸುತ್ತದೆ. ಆದರೆ ಉತ್ಕರ್ಷಣ ನಿರೋಧಕ ಭರಿತ ಆಹಾರಗಳು ಮತ್ತು ಹಸಿರು ಚಹಾದಂತಹ ಆಯುರ್ವೇದ ಮೂಲಿಕೆಗಳು ಈ ಪ್ರಕ್ರಿಯೆಯನ್ನ ತಡೆಯಲು ಸಹಾಯ ಮಾಡುತ್ತದೆ. ಈ ರೀತಿ ರಾಷ್ಟ್ರೀಯ ಕ್ಯಾನ್ಸರ್ ಸಂಸ್ಥೆಗಳು ತಿಳಿಸಿದೆ. ನಿರ್ದಿಷ್ಟವಾಗಿ EGCG ವಿಷಯವು ರಕ್ಷಣೆ ನೀಡುವಂತೆ ತೋರುತ್ತಿದೆ. ಕರ್ಕ್ಯುಮಿನ್. ಅರಿಶಿನದಿಂದ ಹೊರತೆಗೆಯಲಾದ ಕರ್ಕ್ಯುಮಿನ್ ಮಾನವ ಲಿಂಫೋಮಾ ಕೋಶಗಳನ್ನು ಸಹ ಕೊಲ್ಲಲು ಸಾಧ್ಯವಾಗುತ್ತದೆ. ಇದು ಕ್ಯಾನ್ಸರ್ ವಿರುದ್ಧ ಕೀಮೋಥೆರಪಿ ಮತ್ತು ರೇಡಿಯೋಥೆರಪಿ ಮಾಡುವಾಗ ಆರೋಗ್ಯಕರ ಕೋಶಗಳನ್ನು ರಕ್ಷಿಸುವಲ್ಲಿ ಉತ್ತಮ ಕಾರ್ಯನಿರ್ವಹಿಸುತ್ತದೆ. ಉರಿಯೂತವು ಗೆಡ್ಡೆಯ ಬೆಳವಣಿಗೆಗೆ ಸಂಬಂಧಿಸಿರುವುದರಿಂದ ಕರ್ಕ್ಯುಮಿನ್ನಂತಹ ಉರಿಯೂತ ನಿವಾರಕ ಸಂಯುಕ್ತಗಳು ಕೋಲೊರೆಕ್ಟಲ್, ಪ್ಯಾಂಕ್ರಿಯಾಟಿಕ್, ಪ್ರೋಸ್ಟೇಟ್, ಸ್ತನ ಮತ್ತು ಗ್ಯಾಸ್ಟ್ರಿಕ್ ಕ್ಯಾನ್ಸರ್ ಸೇರಿದಂತೆ ವಿವಿಧ ರೀತಿಯ ಕ್ಯಾನ್ಸರ್ ಪ್ರಕಾರಗಳ ಚಿಕಿತ್ಸೆ ಮತ್ತು ತಡೆಗಟ್ಟುವಿಕೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಮಿಸ್ಲೆಟೋ. ಕ್ಯಾನ್ಸರ್ ವಿರುದ್ಧ ಹೋರಾಡಲು ಮಿಸ್ಲೆಟೋ ಏನು ಸಹಾಯ ಮಾಡುತ್ತದೆ? ಕೆಲವು ಅಧ್ಯಯನಗಳಲ್ಲಿ ಇದು ಪ್ರತಿರಕ್ಷಣಾ ವ್ಯವಸ್ಥೆಯನ್ನು ಉತ್ತೇಜಿಸುತ್ತದೆ ಮತ್ತು ಕೆಲವು ಕ್ಯಾನ್ಸರ್ ಕೋಶಗಳನ್ನು ಕೊಲ್ಲುತ್ತದೆ ಎಂದು ತೋರಿಸಲಾಗಿದೆ. ಇಲ್ಲಿ ಉಲ್ಲೇಖಿಸಲಾದ ಈ ಎಲ್ಲಾ ಗಿಡಮೂಲಿಕೆಗಳು ಲಿಂಫೋಮಾ ಸಮಸ್ಯೆಯನ್ನ ಗುಣಪಡಿಸಲು ತಮ್ಮದೇ ಆದ ಗುಣಲಕ್ಷಣಗಳನ್ನು ಹೊಂದಿವೆ ಮತ್ತು ಇವೆಲ್ಲವೂ ಲಿಂಫೋಮಾ ಕೇರ್ ಕ್ಯಾಪ್ಸುಲ್ಗಳಲ್ಲಿವೆ. ಲಿಂಫೋಮಾ ಕೇರ್ ಕ್ಯಾಪ್ಸುಲ್ಗಳು ಲಿಂಫೋಮಾ ಸಮಸ್ಯೆಯನ್ನ ಗುಣಪಡಿಸಲು ಸಿನರ್ಜಿಸ್ಟಿಕ್ ಪರಿಣಾಮವನ್ನ ನೀಡುತ್ತದೆ. ಈ ಎಲ್ಲಾ ಗಿಡಮೂಲಿಕೆಗಳು 100% ನೈಸರ್ಗಿಕ ಮತ್ತು ಶೂನ್ಯ ಅಡ್ಡ ಪರಿಣಾಮಗಳನ್ನು ಹೊಂದಿದೆ. ನಿಮ್ಮ ನಿಯಮಿತ ಔಷಧದೊಂದಿಗೆ ನೀವು ಲಿಂಫೋಮಾ ಕೇರ್ ಕ್ಯಾಪ್ಸುಲ್ಗಳನ್ನು ಬಳಸಬಹುದು. ದಯವಿಟ್ಟು ಈ ಉಪಯುಕ್ತ ಮಾಹಿತಿಯನ್ನ ನಿಮ್ಮ ಸ್ನೇಹಿತರಿಗೆ ಹಂಚಿಕೊಳ್ಳಿ. ನಿಮ್ಮ ಒಂದು ಶೇರ್ ಇದರ ಅಗತ್ಯವಿರುವವರಿಗೆ ಸಹಾಯ ಮಾಡುತ್ತದೆ. ಇತರ ನಿಮ್ಮ ಹತ್ತಿರದ ಶಾಖೆಗಳಿಗೆ ಭೇಟಿ ಮಾಡಲು ಡಿಸ್ಕ್ರಿಪ್ಷನ್ನಲ್ಲಿ ಫೋನ್ ನಂಬರ್ಗಳಿದ್ದು ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಲು ಕಾಲ್ ಮಾಡಿ. ನೇರ ಭೇಟಿ ಮಾಡಲು ಹಾಗೂ ಸಂಪೂರ್ಣ ಆರೋಗ್ಯವನ್ನ ಪಡೆಯಿರಿ. ಆರೋಗ್ಯವಂತ ಸಮಾಜ ನಿರ್ಮಾಣವೇ ನಮ್ಮ ಧ್ಯೇಯ. ಓಂ ನಮೋ ಧನ್ವಂತರಿಯೇ ನಮಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.